ಇದೀವಿ ಮನೆಗೆ, ಹೊಸ ಮನೆಗೆ. ಈ ಮನೆ ಈಗ ಚೆನ್ನಾಗಿ ಕಾಣಿಸ್ತೈತೆ ಇದು.
ಇದೆಯಲ್ಲ, ಮಾಡ್ತೀಯ ಬೇಕಾರೆ ನಾಳೆ ಮನೆಗೆ ಹೋಗ್ತೀವಿ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ನಿನ್ನ ಮಗಳು ನೋಡಲ್ಲಿ ಬೆಲ್ಟ್ ಹಾಕೊಂಡು ಕೂತಿರೋದು. ಹಾಕೊಂಡವಳ? ಇಲ್ಲ, ನನ್ನ ಬೆಲ್ಟೇ ಅವಳಿಗೆ ಹಾಕೊಂಡಿರೋ ಥರ ಕಾಣಿಸ್ತಿದೆ. ನಾನೇನೋ ಅಪರೂಪಕ್ಕೆ ಬೆಲ್ಟ್ ಹಾಕೊಂಡ್ಬಿಟ್ಟವಳೆ ಅಂತ ನೋಡ್ತಾ ಇದ್ದೀನಿ. ಸೊ ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಾವು ದಸರಾ ಹಾಲಿಡೇಸಲ್ಲಿ ಹೋಗ್ಲಿಲ್ಲ, ಯಾಕಂದರೆ ತುಂಬ ರಶ್ ಇರುತ್ತೆ, ತುಂಬ ಟ್ರಾಫಿಕ್ ಜಾಮ್ ಇರುತ್ತೆ ಅಂತ. ಅದು ಸಖತ್ತು ಎಲ್ಲರೂ ಹಾಕಿದ್ರು ವಿಡಿಯೋಸು, ತುಂಬ ಟ್ರಾಫಿಕ್ ಇತ್ತು. ಮತ್ತು ಈ ರೋಡ್ನೆಲ್ಲ ಇದು ಮಾಡಿಬಿಟ್ಟಿದ್ರಂತೆ, ರಾಜಕೀಯದವ್ರು ಓಡಾಡೋದಕ್ಕೋಸ್ಕರ. ಟೋಲ್ ಕಟ್ಬಿಟ್ಟು ಎಷ್ಟೊಂದು ಜನ ಇದ್ರಲ್ಲಿ ಸರ್ವಿಸ್ ರೋಡಲ್ಲಿ ಹೋಗಿದ್ದಾರೆ. ಎಲ್ಲ ಬೈಕೊಂಡೆಲ್ಲ ವಿಡಿಯೋಸ್ ಹಾಕಿದ್ರು. ಆಮೇಲೆ ಅಂದ್ಕೊಂಡ್ವಿ ಹೋಗ್ತಾ ಇದ್ದಿದ್ದೆ ಒಳ್ಳೇದಾಯ್ತು ಅಂತ. ಸೊ ಇವತ್ತು ಹೋಗ್ತಾ ಇದ್ದೀವಿ. ನಾಳೆ ಒಂದಿನ ರಜಾ ಹಾಕಿದ್ದಾರೆ ಅವರು. ಇವತ್ತು ಹೋಗಿ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ನಾಳೆ ಒಂದಿನ ಇದ್ದು ಸಾಯಂಕಾಲ ವಾಪಸ್ ರಿಟರ್ನ್ ಬ್ಯಾಂಗ್ಳೂರ್ ಬರ್ತಾ ಇದ್ದೀವಿ. ಒಂದು ಸ್ವಲ್ಪ ಐಟಮ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ ಮನೆಗೆ, ಹೊಸ ಮನೆಗೆ. ಎಲ್ಲ ಸೆಟ್ ಮಾಡಿ ಅದರ ಜಾಗಕ್ಕೆ ಸಾಯಂಕಾಲ ಹೋಗಿ ಲೈಟಿಂಗ್ಸ್ ನೋಡಿ ನಾಳೆ ಸಾಯಂಕಾಲ ವಾಪಸ್ ಬ್ಯಾಂಗ್ಳೂರ್ ಬರೋದು. ಹೇಗಿರುತ್ತೆ ಏನು ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡಿ. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ. ಸೊ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ.
30 ವ್ಯೂಸಿಂದ 30 ವ್ಯೂಸಿಂದ 30,000 ವ್ಯೂಸ್ ಆಗೋ ತನಕ ಸಪೋರ್ಟ್ ಮಾಡಿ.
20,000. 5 ವಿಡಿಯೋ ಏನೋ ನನಗೆ ಚೆನ್ನಾಗಿ ಓಡಿದೆ ಗೈಸ್. 20,000, 25,000ದವರೆಗೂ ಓಡಿದೆ, 30,000ದವರೆಗೂ ಓಡಿರ್ಬೋದು ಒಂದು ವಿಡಿಯೋ. ಈಗ ಮೊನ್ನೆ ಒಂದು ಬ್ಲೌಸ್ದು ಹಾಕಿದ್ದೆ, ಅದು 17K ಓಡಿತ್ತು. ನಿನ್ನೆಲ್ಲ 500, 600, 1000, 100 ಆ ಥರ ಓಡ್ತವೆ. ಸೊ ಇನ್ನೂ ವ್ಯೂಸ್ ಚೆನ್ನಾಗಿ ಬರಬೇಕು. ಬರಬೇಕು ಅಂದರೆ ಜನಗಳಿಗೆ ಇನ್ನೂ ಕನೆಕ್ಟ್ ಆಗಿಲ್ಲ, ಆಗಬೇಕು. ನೋಡೋಣ, ಒಂದು ಟೈಮ್ ಅಂತ ಬರುತ್ತೆ, ಒಂದು ವಿಡಿಯೋ ಕ್ಲಿಕ್ ಆಗಬೇಕಷ್ಟೆ, ಆಮೇಲೆ ಎಲ್ಲ ಅದೇ ತಾನ ಕ್ಲಿಕ್ ಆಗುತ್ತೆ ನಿಜ ಅಂತೆ. ಆ ಟೈಮಿಗೆ ವೆಯ್ಟ್ ಮಾಡ್ಬೇಕು, ತಾಳ್ಮೆ ಇರಬೇಕು.
ಆ ಒಂದು ವಿಡಿಯೋ ಇದೇ ವಿಡಿಯೋ ಮಾಡಿ, ಇದೇ ವಿಡಿಯೋ ಆಗಲಿ, ಒಂದು ವಿಡಿಯೋ ಇದೇ ವಿಡಿಯೋ ಆಗಲಿ, ಯಾರಿಗೆ ಗೊತ್ತು.
ಸೊ ಇವತ್ತು ಹೋಗ್ತಾ ಇದ್ದೀವಿ. ಏನೇನು ತೊಗೊಂಡಿದ್ದೀನಿ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಮತ್ತು ಹೇಗೆ ಸೆಟ್ ಮಾಡೋದು ಪ್ರತಿಯೊಂದು ವಿಡಿಯೋನು, ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ನಮ್ಮ ಮೇಡಮ್ ಹಿಂಗೆ ಕೂತಿದ್ದಾರೆ ಒಬ್ಬರೇ ರಾಜರು ಥರ ಹಿಂದಗಡೆ ಎಲ್ಲ ಏನೇನೋ ಇಟ್ಕೊಂಡು.
ಅವ್ರದ್ದು phone, sweet, bun, plum cake ಎಲ್ಲ.
ನನಗಲ್ಲ, ನಮ್ಮಮ್ಮಂಗೆ ತಂದಿರೋದು.
ನಾನು ತಿಂತೀನ, ನಾನು ತಿಂತೀನ ಚಿನ್ನಿ.
ನನ್ನ ಹತ್ರ ಇಟ್ಕೊಂಡು.
ಏನು ಮನೇಲಿ ಎಷ್ಟು ಇರುತ್ತೆ ಗೊತ್ತಾ ಗೈಸ್, ಮನೇಲಿ ತಿನ್ನೋಂಥದ್ದು. ನಾನು ತಿನ್ನೋದೇ ಇಲ್ಲ ಏನೂ ಜಾಸ್ತಿ. ಊಟ ಬಿಟ್ಟರೆ ನಾನು ಏನು ಎಕ್ಸ್ಟ್ರಾ ಆ ಥರ ಎಲ್ಲ ಏನು ತಿನ್ನಲ್ಲ, ಆಸೆ ಪಡಲ್ಲ. ಎಲ್ಲೋ ಒಂದೊಂದ್ಸಲ ನಮ್ಮಿಬ್ರು ನಡುವೆ ಜಗಳ ಆಗೋದೇ ತಿನ್ನೋ ವಿಷಯಕ್ಕೆ. ಇವ್ರಿಗೆ ಆಚೆ ತಿನ್ನೋದು ಜಾಸ್ತಿ ಇಷ್ಟ. ಇದು ಪಾನಿಪುರಿ, ಬೇಲ್ಪುರಿ ಮತ್ತು ಚಾಟ್ಸ್ಗಳೆಲ್ಲ ತುಂಬ ಇಷ್ಟ ಇವ್ರಿಗೆ. ನನಗೆ ಅದು ತುಂಬ ಎಣ್ಣೆಲಿ ಕರ್ದಿರೋ ಐಟಮ್ಸು ಅವೆಲ್ಲ ಏನೋ ಒಂದು 3 ತಿಂಗ್ಳಿಗೆ ಒಂದ್ಸಲ ತಿಂತೀನಿ ಅಷ್ಟೇ ಆಸೆ ಪಟ್ಟು. ಡೈಲಿ ಇವರು ಬೇಕಾದ್ರೆ ವಾರಕ್ಕೆ ಒಂದ್ಸಲ ಅಲ್ಲ, ಡೈಲಿ ಒಂದೊಂದು ಪ್ಲೇಟ್ ತಿನ್ನು ಅಂದರೆ ತಿಂದ್ಬಿಡ್ತೀಯಲ್ಲ ನೀನು, ಇಷ್ಟ ಅವ್ರಿಗೆ. ಸೊ ನನ್ಗೆ ಹಂಗೆ ಇಷ್ಟ ಆಗಲ್ಲ. ಇವ್ರೇನು ಮಾಡ್ತಾರೆ, ಕರೀತಾರೆ ಹೋಗೋಣ ಬಾ ಅಂತ ವೀಕ್ಲಿ ಒನ್ಸು. ನಾನು ಹೋದ್ರೆ ಅವರು ತಗೊಳಲ್ಲ ನನ್ಗೇನು ಎಕ್ಸ್ಟ್ರಾ. ತಗೊಂಡ್ರು ಅವರು ತಿಂದು ಅವ್ರ ಪ್ಲೇಟ್ ಖಾಲಿಯಾಗಿ ನನ್ನ ಪ್ಲೇಟಲ್ಲೂ ತಿನ್ನಂಗಿದ್ರೆ ತಗೋತಾರೆ. ನಾನು ಯಾಕಂದ್ರೆ ತಿನ್ನೋದೇ ಅದ್ರಲ್ಲಿ 2 ಸ್ಪೂನ್ ಅಷ್ಟೇ, ಆಮೇಲೆ ಕೊಟ್ಬಿಡ್ತೀನಿ ಅವ್ರಿಗೆ, ನೀವೇ ತಿನ್ನಿ ಅಂತ. ನಾನು ತಿನ್ನಲ್ಲ ಆಚೆ ಫುಡ್ ಜಾಸ್ತಿ, ಅದಕ್ಕೆ ಬೈತಿರ್ತಾರೆ, ಏನು ತಿನ್ನಲ್ಲ ನೀನು ಅಂತ ಬೈತಾ ಇರ್ತಾರೆ. ನನಗೇನೋ ಅದೇ ಅಭ್ಯಾಸ, ಅವಾಗಿಂದ ಹಂಗೆ ಅಭ್ಯಾಸ ಆಗಿದೆ. ಈಗ
ಅದೇನೋ ಒಂದ್ ಮಾಡಿಟ್ಕೊಂಬಿಟ್ಟವಳು ಗುರು, ಮಾತೆತ್ತರ್ ಗಂಜಿ ಮಾತೆತ್ತರ್ ಗಂಜಿ, ಅದೇನೋ ಒಂದ್ ನಾಲ್ಕೆಲ್ಲ ಎಲ್ಲಾ ತರ ಹಿಟ್ಟುಗಳು, ಎಲ್ಲಾ ತರ ಕಾಳು ಆಳು ಮೂಳು ಎಲ್ಲ ರುಬ್ಬಿ ಏನಾರ ಮಾಡಿಟ್ಕೊಂಬಿಟ್ಟವಳೆ.
ನನ್ಗೆ ಆ ಥರ ಹೆಲ್ದಿ ಫುಡ್ ಇಷ್ಟ.
ಬೆಳಗ್ಗೆ ಆಯ್ತಾ ಗಂಜಿ, ಮಧ್ಯಾಹ್ನ ಆಯ್ತಾ ಗಂಜಿ, ಸಾಯಂಕಾಲ ಆಯ್ತಾ ಗಂಜಿ.
ಮಿಲೆಕ್ಸ್ ಗೈಸ್, ಮಧ್ಯಾಹ್ನ ಎಲ್ಲ ಕುಡಿಯಲ್ಲ, ಸುಮ್ಮನೆ ನೀನು ಇಲ್ದೇ
ಸೊ ಬರೀ ಬರೀ ಆ ಗಂಜಿ ಗಂಜಿ ಗಂಜಿ.
ಇರೋದು ಹೇಳ್ಬೇಡ. ಮಿಲೆಕ್ಸ್ ಥರ ಡ್ರೈ ಫ್ರೂಟ್ಸು ಮತ್ತು ಕಾಳುಗಳು ಮತ್ತು ರಾಗಿ, ಜೋಳ ಈ ಥರದ್ದೆಲ್ಲ ಅದೊಂದು ವಿಡಿಯೋ ಕೂಡ ಮಾಡಿದ್ದೀನಿ, ಅದು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆ ಥರದ್ದೆಲ್ಲ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಮಿಲ್ಲಲ್ಲಿ ಕೊಟ್ಬಿಟ್ಟು ಪೌಡ್ರ್ ಮಾಡಿಸಿದ್ದೀನಿ. ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಗೆ ಕುಡಿತೀನಿ. ನನಗೆ ಎಷ್ಟೋ ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ, ಇಲ್ಲಾಂದರೆ ಡೈಲಿ ಬೆಳಗ್ಗೆ ಗ್ಯಾಸ್ಟ್ರಿಕ್ ಮಾತ್ರ ನುಂಗ್ಬೇಕಿತ್ತು ನಾನು. ಅದು ಕುಡಿಯೋದ್ರಿಂದ ನಂಗೆ ಹೆಲ್ತ್ಗೆ ತುಂಬ ಒಳ್ಳೇದಾಗಿದೆ. ಇವ್ರಿಗೆ ಇಷ್ಟ ಇಲ್ಲ ಆ ಥರದ್ದೆಲ್ಲ, ಇವ್ರಿಗೆ ಏನಿದ್ರು ಆರ್ಟಿಫಿಷಿಯಲ್ ಥರ ಇವರು. ನಾವಂಗಲ್ಲ, ನಾಟಿ ಫುಡ್ಸ್ ನಾವು. ಸೊ
ಅಯ್ಯೋ, ನಿಮ್ ನಾಟಿ ಫುಡ್ನ ನೋಡಿದೀರವ.
ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನಾನು ಕುಡಿತೀನಿ. ಮತ್ತೆ ಸಾಯಂಕಾಲ ಒಂದ್ಸಲ ಬೆಳಗ್ಗೆ ಎದ್ದು ಅದು ಕುಡಿದ್ರೆ 12 ಗಂಟೆಗೆ ನಾನು ಮತ್ತೆ ತಿನ್ನೋದು ಏನಾದರೂ ಸ್ವಲ್ಪ. ಅದಾದಮೇಲೆ ಸಾಯಂಕಾಲ ಅದನ್ನು ಕುಡಿತೀನಿ, ನೈಟು ಸ್ವಲ್ಪ ಊಟ ಮಾಡ್ತೀನಿ. ಇಷ್ಟೇ ನನ್ನ ಈಗ ರೊಟೀನ್ ಸ್ಟಾರ್ಟ್ ಆಗಿರೋದು. ಚೆನ್ನಾಗಿದೆ ಮಾತ್ರ, ಅದರಿಂದ ಒಳ್ಳೆ ಬೆನಿಫಿಟ್ ಇದೆ. ಆ ಥರ ಇರೋದನ್ನ ನಾನು ಇಷ್ಟಪಟ್ಟು ತಿಂತೀನಿ. ಇವ್ರ ಥರ ಈ ಕೊಲೆಸ್ಟ್ರಾಲ್ ಜಾಸ್ತಿ ಆಗಂಥದ್ದು ತಿನ್ನಲ್ಲ. ಬಟ್ ಏನು ಅಂದರೆ ಇವ್ರು ತಿಂದರೂ ದಪ್ಪ ಆಗಿಲ್ಲ, ನಾನು ತಿಂದಿರೋ ದಪ್ಪ ಆಗಿದ್ದೀನಿ ಅಷ್ಟೇ, ಅಷ್ಟೇ ಡಿಫ್ರೆನ್ಸ್.
ಅಷ್ಟು ನೋಡ್ಕೊ, ಎಷ್ಟು ನೆಮ್ಮದಿ ಕೊಟ್ಟಿ ನಿನ್ಗೆ.
<laughs> ನೆಮ್ಮದಿ ಯಪ್ಪ, ಜಗಳ ಆಡ್ತಾರೆ ಆಡ್ತಾರೆ, ಯಾರು ನೋಡ್ದವ್ರು ಹಿಂಗೆ ಇರ್ತಾರೇನೋ ಇವರು ಅನ್ಕೋಬೇಕು. ಇವರಷ್ಟು ಕೋಪ ಮಾಡ್ಕೊಳೋ ರಾಕ್ಷಸರು ಅಂತಾರಲ್ಲ, ಆ ಥರ ಕೋಪ ಇವರು. ಯಪ್ಪ, ಆಗೋದೇ ಇಲ್ಲ ಇವ್ರ ಕೋಪನ ಕಂಟ್ರೋಲ್ ಮಾಡೋಕ್ಕೆ.
ಇನ್ನೊಂದು ಹೇಳಿ, ಇನ್ನು ಅದು ಹೇಳು.
ಹಂಗೆ ಎಗ್ರುಕೊಂಬಂದ್ಬಿಡ್ತಾರೆ. ನಾನು ಹೆಂಗೆ ಹಂಗೆ ಕಿರ್ಚಾಡೋದು ಕೂಗಾಡೋದು ಇಷ್ಟ ಆಗಲ್ಲ.
ಅಲ್ಲ, ಇನ್ನೊಂದು ಹೇಳು.
ನಾನು ಸೈಲೆಂಟಾಗಿ ಹೋಗ್ಬಿಡ್ತೀನಿ, ಒಂದು ಸೈಡು ಕುತ್ಕೊಂಡ್ಬಿಡ್ತೀನಿ. ಆಮೇಲೆ ಬರ್ತಾರೆ ಅವರೇ ಮಾತಾಡಿಸ್ಕೊಂಡು, ಆಯಿತು ಬಾ ಆಯಿತು ಬಾ ಅಂತ.
ಇನ್ನೊಂದು ಹೇಳು, ಇನ್ನೊಂದು ಹೇಳು, ಅದು ಹೇಳು ಇನ್ನೊಂದು ಅದೇ.
ಇನ್ನೊಂದೇನು? ಇನ್ನೇನು?
ಎಷ್ಟೇ ಕೋಪ ಅಷ್ಟೇ ಅದೇಳು, ಅದೇಳು.
ಏನು ಎಷ್ಟೇ ಕೋಪ ಅಷ್ಟೆ.
ಅಷ್ಟೇ ಪ್ರೀತಿ ಹೇಳು.
ಹಾಂ, ಕೋಪ ಪ್ರೀತಿ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ.
ಹೇಳು ಹೇಳು, ಅದೇಳು, ಅದ್ಯಾಕೆ ಅದೇ ಹೇಳೋದಲ್ಲ.
ಏನು ಬೇಕೆಲ್ಲ ಕೊಡ್ಸೋದಾಗ್ಲಿ ಮಾಡೋದಾಗ್ಲಿ ಎಲ್ಲ ಮಾಡ್ತಾರೆ ಗೈಸ್. ಬಟ್ ಏನು ಅಂದರೆ ನನಗೆ ನೀನು ಚೆನ್ನಾಗಿದ್ದಾಗ ಅಷ್ಟು ಪ್ರೀತಿ ಮಾಡಬೇಡ. ಯಾಕಂದ್ರೆ ಕೋಪ ಬಂದಾಗ ಹೆಂಗ್ ಬೇಕು ಹಂಗೆ ಇದು ಮಾಡ್ಬಿಡ್ತಾರ, ನಂಗೆ ಅದು ಇಷ್ಟ ಆಗಲ್ಲ. ನಮ್ಮ ಚೆನ್ನಾಗಿದ್ದಾಗ ಪ್ರೀತಿ ಮಾಡಿದಾಗ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇರುತ್ತೆ. ಇವ್ರು ಕೋಪ ಮಾಡ್ಕೊಂಡಾಗ ಹಂಗೆಲ್ಲ ನಡ್ಕೊಂಡಾಗ ನನಗೆ ಆ ಪ್ರೀತಿನೂ ಬೇಡ ಇದು ಬೇಡ ಅನ್ಸ್ಬಿಡುತ್ತೆ. ಅದಕ್ಕೆ ನಾನು ಹೇಳಿದ್ದೀನಿ, ಇನ್ಮೇಲೆ ಚೆನ್ನಾಗಿದ್ದಾಗೂ ನನಗೇನು ನೀನು ಲವ್ ತೋರಿಸ್ಬೇಡ, ನಾರ್ಮಲಾಗೇ ಇರು ಅಂತ ಹೇಳಿದ್ದೀನಿ. ಆಯಿತಾ?
ಇವಾಗ ಮುಕ್ಕ
ನಾರ್ಮಲಾಗೇ ಇರು. ಸೊ
ಉಳೀತು, ಕಾಸು ಕಾಸು ಉಳೀತು.
ಉಳಿಯುತ್ತೆ. ಹೊರಟಿದ್ದೀವಿ ಈಗ, ಆಲ್ಮೋಸ್ಟ್ ಬಿಡದಿ ಹತ್ರ ಬಂದಿದ್ದೀವಿ.
ಏನಾರ ಕೇಳ್ಬೇಕಲ್ಲ.
ಇನ್ನೇನು ಹೋಗೋದೆ, ಒಂದು 1 ಅವರ್ 1.5 ಅವರಲ್ಲಿ ರೀಚ್ ಆಗ್ತೀವಿ. ಬನ್ನಿ ಹೋಗೋಣ. ಅಲ್ಲಿಗೆ ಹೋದ್ಮೇಲೆ
ರೋಡ್ ತೋರ್ಸು.
ಕಂಟಿನ್ಯೂ ಮಾಡ್ತೀನಿ ಹಿಂಗೆ. ಗೈಸ್, ಈಗ ಮೈಸೂರು ಟೋಲ್ ಹತ್ರ ಬಂದ್ವಿ.
ಯಾಕಲ್ಲ ಏನು ಹೇಳ್ತಿ?
ಟ್ರಾಫಿಕ್ ಇದೆ ತುಂಬ ಈ ಕಡೆ, ಸಿಗ್ನಲಿಂದ ಇಲ್ಲಿವರೆಗೂ ಇದೆ ಟ್ರಾಫಿಕ್.
ಕೊಡಿಲ್ಲ,
ಸೊ ಹಂಗಾಗಿ ಈಗ ಬಂದಿದ್ದೀವಿ.
ಕೊಡು.
ಈಗ ಡೈರೆಕ್ಟ್ ಮನೇನ ಅಥವಾ ಬೇರೆ ಎಲ್ಲಾದರೂ ಹೋಗೋದಾ ಗೊತ್ತಿಲ್ಲ, ನೋಡೋಣ. ನಮ್ಮ ಡ್ರೈವರ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಹೋಗೋದು.
ನಮ್ಮ ಡ್ರೈವರ್ ನೋಡಿ, ಡ್ರೈವರ್.
ಡ್ರೈವರ್ ನೋಡಿ, ಡ್ರೈವರು ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೊಂಡು ಕಾರ್, ಓನರ್ ಏನೂ ಹಾಕೊಂಡಿಲ್ಲ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ. आप जिस व्यक्ति को कॉल कर।
ನೋಡಿ ಗೈಸ್ ಹೆಂಗ್ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ.
ಸೇಮ್ ಕೈ ಕಡ್ಡಿ ಕೊಟ್ರೆ ಕೊಂಡಿ ಆ ಕಣ ಅಂತ.
ನೀನ್ ಮಾತ್ರ ಸ್ಮಾರ್ಟ್, ನಾವು ಮಾತ್ರ ಹಂಗೆ ಕಾಣಿಸ್ತೀವಾ? ಬಲ್ ನನ್ ಮಗ ನೀನು.
ಕೊಡಿಲ್ಲ ನನಗೆ. ನಿನ್ನೆ
ಆಯ್ತು ಹೋಗು ಬ್ರೋ.
ನೋಡು,
ಇವಳಿಗೆ 2 ಕೊಡ್ಬೇಕು ಕಾಲು, ಅವ್ರಪ್ಪಂಗೆ 3 ಕೊಡಬೇಕು.
ನಿನಗೆ 50?
ಸೊ ಬನ್ನಿ ಹೋಗೋಣ. ಇನ್ನು ನೋಡಿ ಸಿಗ್ನಲಿಂದ ಎಲ್ಲಿವರೆಗೂ ಇದೆ ಟ್ರಾಫಿಕ್.
जो ओनर बोलेगा वो हमको सुनना पड़ता है.
ಗೈಸ್, ಈಗ ಬಂದ್ವಿ ಮೈಸೂರಿಗೆ. ಇಲ್ಲಿ ಇನ್ನೂ ಈಗ ಇಂಪ್ರೂವ್ ಆಗ್ತಾ ಇದೆ ಏರಿಯಾ. ಅಲ್ಲಲ್ಲೇ ನೋಡಿ ಮನೆಗಳು ಅಲ್ಲಲ್ಲೇ ಒಂದೊಂದು ಆಗಿದೆ. ಇಲ್ಲಿ ಈಗ ನಮ್ಮ ಮನೆಗೆ ಹೋಗ್ತಾ ಇದ್ವಿ, ಮೈಸೂರು ಮನೆಗೆ. ಇದು ನೋಡಿ ಗೈಸ್, ನಾನು ತೋರಿಸ್ತೀನಿ. ನಮ್ಮ ಮನೇಲಿ ಯಾವಾಗಲೂ ನಾನು ಇದು ಒಂದು ಕಡೆ ವಾಲಿದೆ ಅಂತ ಹೇಳ್ತೀನಿ, ನಗ್ತಿರ್ತಾರೆ. ಈ ಮನೆ ಒಂದು ಸೈಡ್ ವಾಲ್ದಂಗೆ ಕಾಣುತ್ತೆ ನೋಡಿ, ಅದು ಇಲ್ಲಿಂದ ನೋಡಕ್ ಹಂಗೆ ಕಾಣುತ್ತೆ ಅಂತಾರೆ.
ಯಾರೋ ಇವಳ ಥರನೇ ಮೊಕ್ಕ ಇಂಜಿನಿಯರ್ ಕಟ್ಟಿರ್ಬೇಕು ಅದಕ್ಕೆ.
ಸೊ ಈಗ ಹೋಗ್ತಾ ಇದ್ವಿ. ಈಗ ಅಲ್ಲಲ್ಲೇ ಒಂದೊಂದಾಗಿದೆ ಅಷ್ಟೇ ಮನೆ, ಅಷ್ಟೊಂದು ಇನ್ನೂ ಆಗಬೇಕು.
ಇಲ್ಲಿ ಆಗಿದ್ದಾವೆ. ನೀವು ಕಟ್ಟಿರೋ ಹತ್ರ ಹಿಂದ್ಗಡೆ ಲೈನಲ್ಲಿ 4-5 ಮನೆ ಆಗಿದೆ. ಈ ಕಡೆ ಎಲ್ಲ ಒಂದು ಆಗಿಲ್ಲ, ಇನ್ನು ಖಾಲಿ ಇದೆ ಇನ್ನು.
ಯಾರು ಸೈಟ್ ತಗೊಳ್ಳೋ ತಗೋಬೋದು.
ಸೊ ಇದೆಲ್ಲ ಮೂಡ ಅಪ್ರೂವಲ್. ಈಗ ಹೆಂಗೆ ಬೆಂಗಳೂರಲ್ಲಿ BDA ಇರುತ್ತೆ ಸೈಟ್, ಆ ಥರ ಇಲ್ಲಿ ಮೈಸೂರಲ್ಲಿ ಮೂಡ.
ಬಿಡಿ.
ಇದೇ ಮನೆ ನೋಡಿ ಗೈಸ್, ಹೇಗಿದೆ ಮನೆ, ಈ ಮನೆ. ಈಗ ಹೋಗ್ತಾ ಇದೀವಿ, ಬಂದ್ವಿ ಮನೆಗೆ, ಬನ್ನಿ ಹೋಗೋಣ. ರತ್ನ ನಿಲಯ.
ಸೊ ಗೈಸ್, ಈಗ ಬಂದ್ವಿ ನೋಡಿ.
ಏನಿದು ಬಟ್ಟೆಗ?
ಇದೆಲ್ಲ ಲಗೇಜ್ಗಳಿಟ್ಟು ಎಲ್ಲ ಐಟಮ್ಸ್ ಕೊಟ್ಟು ಇವರೆಲ್ಲ
ಅಲ್ಲ, ಅದು ಸ್ಟ್ಯಾಂಡಿಗೆ.
ಹೊಡೆಸ್ತಾ ಇದ್ನ ನಿಮ್ಗೆ?
ಇಲ್ಲಿದ್ದಾರೆ.
ನೀವು ಎಲ್ಲಾದ್ರೂ ಬರ್ತೀರ,
ಹಾಂ,
ನಾನು ಸದ್ಯಕ್ಕೆ ಇದು ಹಾಕೊಂಡಿದ್ದೀನಿ.
ರಾಮಕೃಷ್ಣ ಬಂದಿದ್ದ.
ಏನ್ ಇಟ್ಕೊಂತೀರ?
ಕರೆಕ್ಟಾಗಿ ಸೆಂಟ್ರ್ ಕೊಡ್ತಾನೆ ಎರಡು.
ಸೋಪು ಎಲ್ಲ ಹಾಕಕ್ಕೆ
ಅಳ್ತೆ ಮಾಡಿ ಹೊಡೆದಿರ್ಬೇಕು.
ಅಲ್ಲಿ ಹೊರಗಡೆ ಒಂದು ಬಲ್ಪ್ ಹಾಕಿಸ್ತೆ ಅಲ್ಲಿ ಇದಕ್ಕೆ,
ಹೊರಗೆ ಅಂಟಿಸ್ಕೋಬೇಕು ಹಂಗಾರೆ ಇದನ್ನ.
ಎಲ್ಲ ಅಲ್ದಾದ್ರೂ ಅಂಟಿಸ್ಕೋಬೋದು.
ಅಲ್ಲಿ ಹೊರಗಡೆ
ಎಲ್ಲಿಗೆ?
ಅದೇ ಸೈಡಲ್ಲಿ ನಾನು ಇದಿಟ್ಟಿದ್ದೇನೆ ಅಲ್ಲಿ.
ಕಂಬಕ್ಕೆ
ಮ್ಯಾಟ್ ತಂದಿದ್ವಲ್ಲ, ಅದನ್ನೆಲ್ಲ ತೋರಿಸ್ತಿದ್ದಾರೆ.
ಅಲ್ಲಿಗೆ ಇದು ದೊಡ್ಡದು ತಂದಿದ್ದೀನಿ ಎರಡು. ಒಂದು ವಾಶ್ ಹಾಕ್ದಾಗ ಒಂದು ಯೂಸ್ ಮಾಡ್ಕೊಳ್ಳಿ.
ತೆಗ್ದು ತೆಗ್ದು ನೋಡಿ ಇದ್ದಾರೆ.
ಇಲ್ಲಿ ಹಾಕ್ಬೇಕಾ? ನಾಳೆ ಹಾಕೋಣ ಬಿಡು, ಓಡಿಸು.
ಉದ್ದಕ್ಕೂ ಉದ್ದಕ್ಕೂ.
ಹಾಕು ಈಗಲೇ. ಅದೇ ನಾಳೆ ಏನು
ಕೊಡು ಹಾಕಿ.
ಸುಮ್ಮನೆ.
ಆ ಥರ ಉದ್ದಕ್ಕೂ.
ಹಾಂ
ಅದು ವಾಶ್ ಮಾಡಿದಾಗ ಇದನ್ನ ಹಾಕೊಳ್ಳಿ.
ನಿಂತ್ಕೋ. ಇಲ್ಲ, ಹಿಂದಕ್ಕೆ ಬಾ, ಈ ಕಡೆ ಮೂಲೆಗೆ ಹಾಕ್ತೀನಿ ಒಂಚೂರು. ತಗೋ. ನಿಂತ್ಕೋ.
ಹಾಂ,
ಅದು ವಾಸ್ ಮಾಡಿದಾಗ ಇದು, ಇದು ವಾಸ್ ಮಾಡಿದಾಗ ಅದು.
ಎರಡು, ಇದು ಹಾಲ್ಗೆ ಎರಡು, ಇದು ವಾಶ್ ಹಾಕ್ದಾಗ ಇದೊಂದು ಹಾಕಿ ಎರಡು ಡಿಸೈನ್ ತಂದಿದ್ದೀನಿ
ಸೈಡು
ಅದೇನಕ್ಕೆ ಅದು ಬಾಗಿಲ್ಗ?
ಫ್ರಂಟ್ ಬಾಗಿಲು
ಬಾಗ್ಲಿಗೆ, ಮೈನ್ ಡೋರ್ಗೆ.
ನೋಡಿ ಮ್ಯಾಟ್.
ಮುಂದ್ಗಡೆ ಅವೆರಡುವೆ.
ಇದು ನಿಮ್ಮ ಮಂಚದ ಹತ್ರ, ಮಲ್ಕೊಳ ಹತ್ರ, ಮಂಚದ ಹತ್ರಕ್ಕಿದು. ಇದು ನಮ್ಮ ಈ ಕಡೆ ರೂಮ್ ಮಂಚದ ಹತ್ರಕ್ಕೆ.
ಇದು ನಮಗೆ.
ಇದು ಇಲ್ಲಿ ಹತ್ತುತ್ತೀವಲ್ಲ ಮೆಟ್ಲು,
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೊಂದು ಹಾಕೊಳ್ಳಿ. ಇದು ಅಷ್ಟೇ. ಇದು ನಾಲ್ಕು ತಂದಿದ್ದೀನಿ ಬಾತ್ರೂಮ್ ಹತ್ರಕ್ಕೆ.
ಬಾತ್ರೂಮ್ಗಳಿಗೆ ಹಾಕ್ಬೇಕು ಯಾವ್ದಿದ್ರು.
ಬಾತ್ರೂಮ್ಗೆ ಹಾಕ್ರಿ ಈಗ ಸದ್ಯಕ್ಕೆ ಬಾತ್ರೂಮ್.
ಇದೆರಡು ಸೆಟ್ಟು ಬಾತ್ರೂಮ್ಗೆ, ಇದೆರಡು ಒಗೆಯಕ್ಕೆ ಹಾಕ್ದಾಗ ಇದು ಯೂಸ್ ಮಾಡ್ಕೊಳ್ಳಿ. ಹಂಗೆ ಎರಡೆರಡು ತಂದಿದ್ದೀನಿ.
ಇದು ಇಲ್ಲಿಗೆ ಬೇಡವಾ?
ಎಲ್ಲಿಗೆ?
ಅಲ್ಲಿ ಹಾಕೋದು ಇಲ್ಲ ಹಾಕೋಣ ಬಿಡು ಹೋಗ್ತೀನಾ?
ಅದನ್ನೇ ಅಲ್ಲಾದ್ರೂ ಆಯ್ತು, ಇಲ್ಲಾದ್ರೂ ಆಯ್ತು.
ಇಲ್ಲೇ ಇಲ್ಲೇ ಹಾಕದ.
ಅಲ್ಲಿ ಹೆಸರಾಗೋದಿಲ್ಲ.
ಒಂದು ಒಗೆಯಕ್ಕೆ ಹಾಕ್ದಾಗ ಒಂದು ತೆಗ್ದಾಗ ಒಂದು ಹಾಕೊಳ್ಳಿ, ಎರಡು.
ಎರಡು ಐತದು ಅದುವೇ.
ಒಗ್ದು ಒಗ್ದು ಕುಡ್ಸ್ಬಿಡ್ತಾರೆ.
ಒಂದು ತಿಂಗ್ಳಿಗೆ ಒಂದ್ಸಲ ತೆಗೀರಿ ಸಾಕು.
ಇನ್ನೊಂದು ಯಾವಾಗಲೂ ಏನು ತೆಗಿಯೋದು?
ಇದು ಸಾಕಿಲ್ಲ ಅವಳ್ದ.
ಹೇಳ್ತಾರೆ ಹೇಳು.
ಇದು ಯಾವ್ದು ಹಾಕ್ಲೆ?
ಇದೊಂದು ಎಕ್ಸ್ಟ್ರಾ ಇದೆ, ಇದನ್ನ ಎಲ್ಲಾದ್ರೂ ಅಲ್ಲಿ
ಇಲ್ಲ ಇಲ್ಲ, ಇದಾಕ್ಲಾ?
ಅಲ್ಲಿದ್ದ ಹಾಕೋಣ ಬಿಡು ಅಲ್ಲ.
ಟಾಪ್ ಎಲ್ಲಾರು ಹಾಕೊಳ್ಳಿ.
ರೂಪ, ಇದಾಕ್ಲಾ?
ಹಾಕ್ರಿ.
ಕತ್ಲೆಯಲ್ಲೇ
ಅಲ್ಲೇ ಹೊಡೆದ.
ಅಲ್ಲೇ ಐತೆ.
ಒಂದು ಕಡೆ ನಿಂತ್ಕೋ ಮಮ್ಮಿ.
ಇದು ಪ್ರೈಸ್ ಕಟ್ ಮಾಡ್ತೀನಿ.
ಇದು ಎಲ್ಲದ್ರಲ್ಲೂ ಐತೆ ನೋಡ್ರಿ, ಕಟ್ ಮಾಡಿ. ಯಾವ ಕಟ್ ಮಾಡಿಲ್ಲ ನಾನು, ಹಂಗೆ ಇಟ್ಕೊಂಡಿದ್ದೀನಿ.
ಪರ್ಫೆಕ್ಟ್ ಆಯ್ತು ನೋಡು, ಹೊಸ್ಲಿಗೆ ಬಾಗಿಲಿಗೆ ಚೆನ್ನಾಗಿ ಕಾಣುತ್ತೆ. ರಂಗೋಲಿ ಬಿಟ್ಟಂಗೈತೆ, ಜಾರೋದಿಲ್ಲ ಗೊತ್ತಾಗಿದೆ.
ಸೊ ಇದೆಲ್ಲ ಐಟಮ್ಗಳನ್ನ ಎಲ್ಲೆಲ್ಲ ಏನೇನು ಹಾಕಬೇಕು ಅಂತ ಹೇಳ್ತಿದ್ದಾರೆ ನೋಡಿ.
ಅದು ಬರಲ್ಲ, ಸ್ಕಿಡ್ ಆಗಲ್ಲ ಅದು. ಇದು ಆಗಲ್ಲ.
ಅದು ಸ್ಕಿಡ್ ಆಗಲ್ಲ.
ಇವರು ಇಲ್ಲೇ ಇದ್ದಾರೆ.
ಅದು ಒಂದು ಆದ್ಮೇಲೆ ಆಮೇಲೆ ಹಾಕತ್ತವ.
ಇದು ಮೇಲ್ಕೆ ಜಾರುತ್ತಲ್ಲ, ಅದ್ರಡಿಗೆ ಹಾಕೋಣ ಬಿಡಿ.
ಕೊಡ್ರಿ ಇಲ್ಲಿ ಸಿಜರು. ಸಿಜರ್.
ನೀರ್ ಮನೆ ಬಾಗಿಲಲ್ಲಿ ಇತ್ತಲ್ಲ,
ಆಫ್ ಮಾಡ್ಲೇನಮ್ಮ?
ಇಲ್ಲಿ ತಂದಿಲ್ವ ಇಲ್ಲಿ?
ಹಾಕೆ ಮನೆ.
ಹಾಂ,
ಹಾ, ಅಲ್ಲಿಗೆ ಮಡಗ್ತೀವಿ.
ಮೊನ್ನೆ 3ನೇ ತಾರೀಕಲ್ಲಿ ಮಾಡಿದ್ರು. ಡೂಪ್ಲೆಕ್ಸ್ ಕಟ್ತಾರೆ ಅವ್ರು ಪಕ್ಕ. ಆ ಕಡೆ ಎಲ್ಲ ಇತ್ತು, ಅಲ್ಲಿ ಎರಡು ಲೈಟ್ ಹಾಕಿದ್ರು. ಈಗ ಅಲ್ಲಿ ಬೆಳಕು ಭಾರಿ ಚೆನ್ನಾಗಿ ಆಗ್ತದೆ.
ನಾವೊಂದು ಹಾಕ್ತೇವೆ.
ಈಗ ಚೆನ್ನಾಗಿ ಕಾಣಿಸ್ತೈತೆ ಇದು.
ಯಾವ್ದಪ್ಪ
ನೀವು ಇದು ತಗೊಂಬಂದ್ರೆ, ಆನೆ ತಗೊಂಬಂದ್ರೆ ಬುದ್ಧ ಮೇಲಕ್ಕಾಗುತ್ತೆ. ಅವಾಗ ಇವೆರಡು ಚಿಕ್ಕದು ಅಷ್ಟು ಚೆನ್ನಾಗಿ ಕಾಣಲ್ವೇನೋ.
ಇನ್ನೇನು ಮೇಲ್ಕ್ ಮಾಡೋಕ್ಕಾಗಲ್ಲ ಅದು.
ಅಲ್ಲ, ನಾವು ಸ್ಟ್ಯಾಂಡು ಒಂದು ನೋಡಿದ್ದೀವಿ, ಇಲ್ಲಿಗೆ ಇಷ್ಟು ಹೈಟ್ ಬರುತ್ತದಲ್ಲ, ಅವಾಗ ಬುದ್ಧ ಹೈಟ್ ಬರುತ್ತೆ. ಇದು ಆನ್ಲೈನಲ್ಲಿ ನೋಡಿದೆ ರೀ, ಇದು ಅಮೆಜಾನ್ನಲ್ಲಿ 7,000.
ಅದಾ?
ಸೇಮ್ ಡಿಸೈನ್, ಅದು 7,000 ಹಾಕಿದ್ರು.
ನಾವೆಷ್ಟು ಕೊಟ್ಟರೆ ಇದು?
4,500 ಏನೋ ಅಂದಿಲ್ಲ.
ನಾವು ಇದು 4.5.
ನೋಡಿಲ್ಲಿ ರಸಮ್ಮು ಹಿಂಗ್ ಮೇಲೆ ಹಿಂಗ್ ಇಟ್ಕೊಂಡು ತಲೆ ತಿಳಿ ಬರುತ್ತಾ, ಅದು ರಸಮ್ ಅಂತೆ. ಈಗ ಅವ್ರವ್ವ ಸಾಂಬಾರ್ ಕೇಳ್ತಾರೆ ನೋಡ್ಕೊ. ಸಾಂಬಾರ್ಗೆ ಎಲ್ಲ ಫುಲ್ ಕಲಸಿ ಪಲ್ಯ ಪಲ್ಯ ನೋಡು, ಪಲ್ಯ ನೋಡು,
ಸೂಪರ್ ಸೂಪರ್ ಅಲ್ಲ?
ಪಲ್ಯ ಹಾಕು. ಈಗ ನೋಡೀಗ ಪಲ್ಯ ಯಾವುದು ಅಂತ. ಇದೇ ಸಾಂಬಾರು, ರಸಮು, ಪಲ್ಯ. ಈ ಡೈಲಾಗ್ ಹೇಳ್ಬೇಕಾಯ್ತದೆ ಅವಾಗ.
ನಾನು ಹಂಗೆ ಮಾಡ್ತೀನ ಹೇಳು, ಕರೆಕ್ಟ್. ನಾನು ಹಂಗೆ ಮಾಡ್ತೀನಿ.
ಈಗ ನೋಡ್ಕೊಂಡಿದ್ಯಲ್ಲ, ಮಾಡ್ತೀಯ ಬೇಕಾರೆ ನಾಳೆ ಮನೆಗೆ ಹೋಗ್ತೀವಿ.
ಅದು ಮ್ಯೂಟ್ ಮಾಡು. ಗೈಸ್, ಈಗ ರೂಮಿಗೆ ಬಂದು ರೆಸ್ಟ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ ಮೇಡಮ್ ಗೇಮ್ ಆಡ್ತವ್ರೆ ಬಂದು ಮಲ್ಕೊಂಡು.
ರೂಮಲ್ಲಿ ವ್ಯೂ ತೋರಿಸು ಎದುರುಗಡೆ.
ಹಿಂಗಿದೆ ರೂಮ್. ತೋರಿಸ್ಬೇಕಾ? ಹೋಮ್ ಟೂರ್ ಮಾಡಬೇಕು ಒಂದಿನ ಎಲ್ಲ.
ಮಾಡಿ ಇವತ್ತೇ.
ಇವತ್ತು ಬೇಡ, ಇನ್ನೊಂದು ದಿವಸ.
ಇವತ್ತು
ಆಫ್ ಮಾಡಲ್ಲ.
ಗೈಸ್, ಇದು ರೂಮ್ಗೆ ಫುಲ್ ವಿಂಡೋ ಇಷ್ಟು ದೊಡ್ಡದಾಗಿ ಹಾಕ್ಸಿದ್ದಾರೆ. ಈ ಥರ ಇದೆ ರೂಮ್.
ಅದೇ ನೀನು ಅಂದರೆ ಸ್ವಿಚ್ ಮಾಡಿದೆ ಕ್ಯಾಮ್ರಾನ ಹೆಂಗೆ ಹೇಳು
ಮಾಡಿದೆ. ಹಂಗೆ ಓಪನ್ ಮಾಡೋದ್ರೆ ಆಚೆ ಫುಲ್ ವ್ಯೂ ಕಾಣುತ್ತೆ.
ಹೇಳಮ್ಮ ಹಿಂಗೆ ಸ್ವಿಚ್.
ಆಮೇಲೆ ತೋರಿಸ್ತೀವಿ. ಇದು ಬಂದರೆ ಕಾಟ್ ತೆಗ್ದು ಇದನ್ನು ತೆಗಿಬೇಕು. ಇದಾ ಅದಾ?
ಎಲ್ಲ ಸುಕ್ಕೊಟ್ಟಾಯ್ತು ಬಟ್ಟೆ ಹಿಂದಗಡೆ ನಿಂದು.
ಅದು ಇದಲ್ಲ ಅದಕ್ಕೆ. ನೋಡಿ ಹಿಂಗಿದೆ ವ್ಯೂ. ಈ ಥರ ಹೋಮ್ ಟೂರ್ ಇನ್ನೊಂದ್ಸಲ ಮಾಡೋಣ, ಈಗ ಬೇಡ.
ಹೋಮ್ ಟೂರ್ ಮಾಡಿ. ಇವತ್ತು ಮಾಡು.
ಇಲ್ಲಿ ಹಿಂಗೆ ಕಾಟು ಲೊಪ್ಪರ್ ನೋಡಿ ಹಿಂಗೆ ಹಿಂಗಿದೆ ಮನೆ ಇದು. ಸೊ ಈಗ ಇವರಿಬ್ಬರು ಒಂದು ಗೇಮ್ ಆಡ್ತಾರಂತೆ, ನೋಡೋಣ ಹೆಂಗೆ ಆಡ್ತಾರೆ ಅಂತ. ಗಾಳಿ ಬರುತ್ತೆ ಬಿಡು, ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋಣ.
ಬಾ, ನೀನ್ ಕುತ್ಕೋ, ನೀನ್ ಕುತ್ಕೊಂಡೇ ಮಾಡು. ಇನ್ನ ಸ್ಟಾರ್ಟ್ ಇಲ್ಲ.
ನಾ ಹತ್ರ ನಂಗೆ ಗೊತ್ತಿಲ್ಲ ಸರ್, ನಾ ಹೇಳಿದ್ದೀನಿ.
ಅದ್ಯಾಕೆ ಅಷ್ಟ್ ದೂರ ಹೋಗೋದು?
ಅಪ್ಪ
ಬಿತ್ತ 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 ಬಿತ್ತ.
ಮಗಳು ಗೇಮ್ ನೋಡಿ ಗೈಸ್ ಹೆಂಗಾಡ್ತವ್ರೆ. ನಾನು ಹೇಳ್ದೆ ಸರಿ ಹೊಡಿತಾನವನು ಅಂತ, ಕಣ್ಣಿಗೆ ಬಿತ್ತವಳಿಗೆ.
ಹಾ.
ಈಗ ಈಗ ನಿಮ್ಮ ಅಪ್ಪಂದು ಸರ್ದೆ. ಬಿತ್ತು ಬಿತ್ತು ತಟ್ ತಟ್ ತಟ್ಟು ತಟ್ಟು ತಟ್ಟು
ಬಿತ್ತು, ಕೈಯಲ್ಲಿ ಬಿತ್ತು.
ತೆಚ್ಚಾಗೈತೆ ತೆಚ್ಚಾಗೈತೆ. ಬಿತ್ತು ಅವಳಿಗೆ. ನಿಧಾನ ಕೊಡಿ, ಉಂಗ್ರ ಉಂಗ್ರ ತೆಗಿಯೋ.
ಇಲ್ಲ, ಹಂಗೆ.
ಅಷ್ಟೆ ಸಾಕು.
ಜಾಸ್ತಿ ಹೊತ್ತು ಆಡ್ಸಿದ್ದಕ್ಕೆ ಸಾಕಾ ಗೇಮು.
ಸಾಕು.
ಸಾಕು.
ಕ್ವಿಕ್
ನಾನಲ್ಲ, ಅಮ್ಮ ಹೇಳ್ತಾ ಇರೋದು, ನಾನು ಆಡಕ್ಕೆ.
ಕ್ವಿಕ್. ಈಗ ಇಲ್ಲಿಗೊಂದು ಬೆಡ್ ತರಬೇಕು ಅಂತವ್ರೆ ಇವರು. ನನಗೆ ಇದು ಹಾಸಿಗೆ ಮೇಲೆ ಮಲ್ಗೋಕ್ಕಾಗ್ತಿಲ್ಲ, ಹತ್ತಿ ಹಾಸಿಗೆ. ಈಗ ನಮ್ಮ ಮನೇಲಿ ಯಾವುದಿರೋ ಚಿನ್ನೆ?
ಕರ್ಲಾನ್
Rest of rest of
ಅಲ್ಲ, Duroflex.
Duroflex,
ನಮ್ಮ ಮನೇಲಿ ಇರೋದು ಅದು. ಸೊ ಅದರಲ್ಲಿ
Duroflex plus orthopaedic.
ಮಲಗಿ ಮಲಗಿ ರೂಢಿಯಾಗಿ ಈಗ ಈ ಹತ್ತಿ ಹಾಸಿಗೆ ಮೇಲೆ ಮಲಗಿದ್ರೆ ಮೈ ಕೈ ನೋವು ಬರ್ತೈತೆ.
10 inches ಅದಿರೋದು ನಮ್ದು ಹಾಸಿಗೆ.
8 8 ಚಿನ್ನೆ, 6 + 2, 6 ಕೆಳಗಡೆ, 2 ಇಂಚು ಮೇಲೆ.
10, 8 + 2 ಮೇಲ್ಗಡೆ. ಮನೆಗೆ ಹೋಗಿ ನೋಡ್ಬಿಟ್ಟು ಈಗ 10 ಇಂಚ್ ಆಗಿದೆ.
ಅವ್ರು ಹೇಳಿದ್ ನನಗೆ ಇನ್ನೂ ಮೈಂಡಲ್ಲಿದೆ.
ನಾನು ತಗೊಂಡಿದ್ದು ನನಗೆ ಗೊತ್ತಿಲ್ವಾ?
ನಿನ್ಗೆ ಹತ್ರ ಯಾರಾದರೂ ನಿನ್ನ ಹತ್ರ ವಾದ ಮಾಡೋಕ್ಕಾಗುತ್ತಾ?
ಫಸ್ಟ್ ತಗೊಂಡಿದ್ದು 6 ಇಂಚು, ಆಮೇಲೆ ತಗೊಂಡಿದ್ದು 8 ಇಂಚ್, 10 ಇಂಚ್ ತಗೊಂಡಿದ್ದು ನಾನು. ಅದಕ್ಕೆ ಅದು 29,000.
ಈಗ ಇದಕ್ಕೆ ಕುರ್ಲಾನೇನು ತಗೊಳಲ್ಲ, ನಾರ್ಮಲ್ ಬೆಡ್ ತರಬೇಕು ಅಂತಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ.
ಎಷ್ಟು ಹೇಳು? 19,000 ತಾನೇ ಅದು.
ನೋಡಿ ಹಿಂಗೆ ಇಲ್ಲಿ ಮಲ್ಕೊಂಡು ಹಿಂಗೆ ವಿಂಡೋ ಓಪನ್ ಮಾಡಿದರೆ ಎಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ. ಸೊ ಹಿಂಗೆ ರೂಮಿಂದ ಆಚೆ ಬಂದರೆ ಆಪೋಸಿಟ್ ಇನ್ನೊಂದು ರೂಮ್ ಇದೆ. ಹಿಂಗೆ ಮಧ್ಯದಲ್ಲಿ ಮೆಟ್ಲು ಮಾಡಿರೋದು ಟೆರೆಸ್ಗೆ ಹೋಗೋಕ್ಕೆ. ಟೆರೆಸ್ಸಿಂದ ಬಿಸಿಲು ಬೆಳಕು ಚೆನ್ನಾಗಿ ಬರಲಿ ಅಂತ ಟಫನ್ ಗ್ಲಾಸ್ ಹಾಕ್ಸಿದ್ದಾರೆ. ಸೊ ಇದು ಕೆಳಗಡೆ ಹಾಲ್ಗೆ ಹೋಗೋಕ್ಕೆ. ಹಾಲಲ್ಲಿ ಒಂಥರ ಕ್ಯಾಬಿನೆಟ್ ಮಾಡಿಸಿದ್ದಾರೆ ಅಂತಾರೆ, ಶೋಕೇಶ್ ಥರದ್ದು. ಅಲ್ಲೇನಾದರೂ ಎಲ್ಲ ಐಟಮ್ ಇಡ್ಬೋದು. ಇನ್ನೂ ತರೋದು ತುಂಬ ಇದೆ ಈ ಮನೆಗೆ. ಈಗ ಸದ್ಯಕ್ಕೆ ಎಷ್ಟಾಗುತ್ತೋ ಅಷ್ಟು ದುಡ್ಡಿದ್ದಾಗ ಅಲ್ಪ ಸ್ವಲ್ಪ ತೊಗೊಂಡು ಬರ್ತೀವಿ. ಬಂದಾಗ ಏನಾದರೂ ಒಂದೊಂದು ತೊಗೊಂಬಂದು ಇಡ್ತಾ ಇರೋದಷ್ಟೆ. ನೋಡಿ ದೇವ್ರ ಮನೆ. ನಮ್ಮತ್ತೆ ಏನೋ ಯಾರ ಹತ್ರನೋ ಮಾತಾಡ್ತಾ ಇದ್ದಾರೆ. ಸೊ ಬನ್ನಿ ಹೋಗೋಣ.
ಸೊ ಗಾಯ್ಸ್, ಈಗ ಹೊರಟಿದೀವಿ ನೋಡಿ.
ಈಗ ನೋಡಕ್ ಹೋಗ್ತಾ ಇದೀವಿ ಇನ್ನ ಲೈಟಿಂಗ್ಸ್ನ. 5 ಗಂಟೆ ಆಗಿ, 6 ಗಂಟೆ, 6 ಗಂಟೆ ಆಗಿದೆ. ಹೋಗೋಷ್ಟ್ರಲ್ಲಿ ಕತ್ಲಾಗುತ್ತೆ. ಇವ್ರೇನೋ ಸ್ವಲ್ಪ ಶೂಸು ಸ್ಲಿಪ್ಪರ್ ತಗೋಬೇಕು ಅಂತಿದ್ರು.
ಜೋರಾಗಿ ಹೇಳು.
ನೋಡೋಣ, ಚೆನ್ನಾಗಿದ್ರೆ ತಗೊಂತೀವಿ. ಹಾಗೆ ಲೈಟಿಂಗ್ಸ್ ನೋಡ್ಕೊಂಡು ಬರ್ತೀವಿ ಅಷ್ಟೇ.
ಅದು ಹೆಂಗೆ.
ಸೊ ಈಗ ಹೋಗ್ತಾ ಇದೀವಿ. ಲೈಟಿಂಗ್ಸ್ ಎಲ್ಲ ಆನ್ ಆದ್ಮೇಲೆ ತೋರಿಸ್ತೀವಿ, ಬನ್ನಿ ಗೈಸ್. ಅಷ್ಟೇ ಕೊಡು.
ಬಾಯ್ ಬಾಯ್.
ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ನಮ್ಮ ಹಸ್ಬೆಂಡ್ ನೋಡಲ್ಲ ಈ ಕಡೆ. ಇರೋ ಮೂರು ಮತ್ತೊಂದು ಸೈಡ್ಗೆ ಹೋಗ್ಬಿಡ್ತವೆ ಅಂತ. ಕೇಳಿಸ್ತಾ ಇದೆಯಾ ಗೈಸ್ ಪಕ್ಷಿಗಳ ಕೀರಾಟ? ಇಲ್ಲಿ ಸರೌಂಡಿಂಗ್ ಅಲ್ಲಿ ಈ ಬಿಲ್ಡಿಂಗ್ ಹತ್ರ ಎಲ್ಲಾ ಮರದಲ್ಲೂ ಜಾಸ್ತಿ ಪಕ್ಷಿ ಇರುತ್ತಂತೆ. ಸೊ ಹಂಗಾಗಿ ಹಂಗ್ ಸೌಂಡ್ ಬರುತ್ತೆ.
ಬಿಲ್ಡಿಂಗ್ ಅಲ್ಲ, KR hospital ಅದು.
ಏನು?
KR hospital.
KR hospital ಅಂತೆ. ಸೊ ಅಲ್ಲಿ ಈಗ ಹೋಗ್ತಾ ಇದೀವಿ. ಫಸ್ಟು ಹಾಸಿಗೆ ನೋಡೋಣ ಅಂದ್ರು ಇವರು. ಬೆಡ್ ನೋಡ್ಕೊಂಡು ಆಮೇಲೆ ಲೈಟಿಂಗ್ಸ್ ನೋಡೋಣ ಅಂತ. ಇನ್ನೂ ಆನ್ ಮಾಡಿಲ್ಲ, 7 ಗಂಟೆಗೆ ಆನ್ ಮಾಡೋದು, ಈಗ 6:30. ಸೊ ಹೋಗ್ತಾ ಇದೀವಿ. ಸೊ ಹಾಸಿಗೆ ನೋಡಿ ಬರೋಣ, ನಾಳೆ TV ನೋಡೋಣ ಅಂತ ಅಂದ್ಕೊಂಡಿದ್ದೀವಿ, ಇನ್ನೂ ಗೊತ್ತಿಲ್ಲ. ಸೊ ನೋಡಬೇಕು, TV ಏನಾದರೂ ನಮ್ಮ ಆಫರ್ಗೆ ನಾವು ಅಂದ್ಕೊಂಡಿರೋ ಬಜೆಟಿಗೆ ಸಿಕ್ಕಿದ್ರೆ ತೊಗೊಳೋಣ ಅಂತ ಡಿಸೈಡ್ ಮಾಡಿದ್ದೀವಿ, ಕೊಡಿಸ್ಬಿಟ್ಟು ಹೋಗೋಣ ಅಂತ. ಸೊ ಈಗ ಹಾಸಿಗೆ ನೋಡಿಬಿಟ್ಟು ಹೋಗೋಣ ಅಂತ ಹೊರಟಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ನಾಳೆ ಇದರದ್ದು ಕಂಟಿನ್ಯೂ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗೈಸ್. Thank you.